ನಗು ಖುಷಿಯಾದಾಗ ನಗು ಹೆಂಗೆ ಬರುತ್ತೋ ನಕ್ಕಾಗ್ಲೂ ಖುಷಿ ಆಗುತ್ತೆ. ಮೂಡ್ ಅಂದ್ರೆ ಏನು ಅಂತ ಗೊತ್ತಿಲ್ಲ, ಮೂಡ್ ಹೆಂಗ್ ಬರುತ್ತೆ ಅಂತ ಗೊತ್ತಿಲ್ಲ, ಬಟ್ ಯಾಕೋ ನಂಗೆ ಇವತ್ತು ಮೂಡಿಲ್ಲ. ನೋಡಿ, ಬದುಕೋದಕ್ಕೆ ಆಹಾರ ಬೇಕು, ಆಹಾರವೇ ಬದುಕು ಆಗಬಾರ್ದಲ್ವಾ? ನಮ್ಮ ಶರೀರದಲ್ಲಿ ಉತ್ಪತ್ತಿಯಾಗುವ ಎನರ್ಜಿನಲ್ಲಿ ಆಲ್ಮೋಸ್ಟ್ 60 to 63% ಬರೀ ಯೋಚನೆ ಮಾಡೋದಕ್ಕೆ ಯೂಸ್ ಮಾಡ್ತೀವಿ ನಾವು. ಲಂಘನಂ ಪರಮೌಷಧಂ ಅಂತಾರೆ ಆಯುರ್ವೇದದಲ್ಲಿ. ನನ್ನ ಪ್ರಕಾರ ಇವತ್ತಿನ ಕಾಲಕ್ಕೆ ನಾವು ಆಹಾರನ ನಾವೆಲ್ಲ ಅವಶ್ಯಕತೆಗಿಂತ ಜಾಸ್ತಿ ಸೇವಿಸ್ತಾ ಇದ್ದೀವಿ. ರೋಡಲ್ಲಿ ಓಡಾಡ್ತಿರಲ್ಲ, ಯಾರಾದರೂ ಹರಕಲ್ ಬಟ್ಟೆ ಹಾಕೊಂಡು ಓಡಾಡೋರು ನೋಡ್ತೀರಾ? ನಿಮ್ಮ ಕಣ್ಣಿಗೆ ಕಾಣಲ್ಲ ಈಗ.
ಇಲ್ವೇ ಇಲ್ಲ.
ಮುಂಚಿನ ಥರ ಈಗ 25-30 ವರ್ಷದ ಹಿಂದೆ, 40 ವರ್ಷದ ಹಿಂದೆ ನೋಡಿದರೆ ನಿಮಗೆ ಚಪ್ಪಲಿ ಇಲ್ಲದೆ ಇರೋರು, ಹರಕು ಬಟ್ಟೆ ಹಾಕೊಂಡು ಓಡಾಡೋ ಅಂದರೆ ಒಂದು ಕಾರಣಕ್ಕೆ ತುಂಬ ಬಡವರು, ಕಡು ಬಡವರು ಅಥವಾ ಸಾಧ್ಯತೆಗಳು ಇಲ್ಲದೆ ಇರೋರು ತುಂಬ ಜನ ಇದ್ದರು. ಈಗ ಜನಗಳ ಜೀವನ ಮಟ್ಟ ಉತ್ತಮ ಆಗ್ತಾ ಇದೆ. ಈಗ ಜನಗಳೆಲ್ಲ ಸ್ವಲ್ಪ ಚೆನ್ನಾಗಿ ಯಾರು ಹೊಟ್ಟೆಗೆ ಹಸ್ಕೊಂಡು ಹೊಟ್ಟೆ ಇಲ್ವೇ ಇಲ್ಲ ನನಗೆ ಅನ್ನೋ ಥರ ಬದುಕನ್ನ ಈಗ ಯಾರೂ ಬದುಕ್ತಾ ಇಲ್ಲ. ಅಂದರೆ ಜನಗಳ ಜೀವನ ಸುಧಾರಿಸ್ತಾ ಇದೆ, ಬಟ್ ಜನಗಳ ಸಂತೋಷ ಕುಸಿತಾ ಇದೆ. ಯಾಕೆಂದರೆ ಜನಕ್ಕೆ ಸಂತೋಷ ಅಂದ್ರೆ ಏನು ಅಂತ ಅರ್ಥ ಆಗ್ತಾ ಇಲ್ಲ ಈಗ. ಈಗ ನಿಮ್ಮನ್ನೇ ಕೇಳ್ತೀನಿ, ಏನು ಸಂತೋಷ ಅಂದರೆ?
ಲಕ್ಸುರಿ ಅಂದ್ರೇನೆ ಸಂತೋಷ ಅನ್ಕೊಂಡ್ಬಿಟ್ಟಿದ್ದಾರೆ ಅನ್ಸುತ್ತೆ.
ಸಂತೋಷ ಅಂದ್ರೆ ಏನು ನಿಮ್ಮ ಪ್ರಕಾರನೇ ಹೇಳಿ ನೋಡೋಣ.
ಬೀಯಿಂಗ್ ವಿತ್ ನಮ್ಗೇನು ಇಷ್ಟ ಇರ್ತಾರ, ಜೊತೆಗಿರ್ತಾರ, ಅವ್ರ ಜೊತೆ ಇರೋದು ಅಥವಾ ನೇಚರ್ ಜೊತೆ, ಪರ್ಸ್ನಲಿ ನೇಚರ್ ಜೊತೆ ಇರೋದು.
ಸಂತೋಷ ಅನ್ನೋದು ಒಂದು ಫೀಲಿಂಗ್ ಅಷ್ಟೇ.
ಹೌದು, ನಾವೇನು ಕ್ರಿಯೇಟ್.
ನೀವು ಇಲ್ಲೇ ಇದ್ದು ನಿಮ್ಗೆ ಯಾವ ನೇಚರ್ ಬೇಕೋ ಆ ನೇಚರ್ನ ಸೃಷ್ಟಿ ಮಾಡ್ಕೋಬೋದು. ಮನುಷ್ಯನಿಗೆ ಭಗವಂತ ಕೊಟ್ಟಿರೋ ಒಂದು ಅದ್ಭುತವಾದ ವರ ಅಂದರೆ ಪವರ್ ಆಫ್ ಇಮ್ಯಾಜಿನೇಷನ್, ಕಲ್ಪನಾ ಶಕ್ತಿ.
ಓಕೆ
ಇವತ್ತು ನೀವು ಮಧುಶ್ರೀ ಯಾಕೆ ಒಬ್ಬ ಆ್ಯಂಕರಾಗಿ ಕೂತ್ಕೊಂಡು ನನ್ನ ಜೊತೆ ಮಾತಾಡ್ತಿದ್ದೀರಿ, ನಾನು ನಿಮ್ಮ ಮಮತಾಶ್ರೀ ಒಬ್ಬರು ಆ್ಯಂಕರಾಗಿ ನನ್ನ ಜೊತೆ ಕೂತ್ಕೊಂಡು ಮಾತಾಡ್ತಿದ್ದೀರಿ, ನಾನು ಯಾಕೆ ನಿಮ್ಮ ಜೊತೆ ಕೂತ್ಕೊಂಡು ಮಾತಾಡ್ತಿದ್ದೀನಿ ಅಂದರೆ ಇದು ಎರಡಕ್ಕೂ ಕಾರಣ ನಮ್ಮಗಳ ಕಲ್ಪನಾ ಶಕ್ತಿ.
okay.
The power of imagination is the only driving force behind you. ನಾವು ಈ ಕಲ್ಪನೆಗಳಲ್ಲಿ ನಮಗೆ ಬೇಕಾದದ್ದನ್ನು ಮಾಡ್ಕೊಳ್ಳಲ್ಲ, ನಮಗೆ ಬೇಡವಾದದ್ದನ್ನು ಮಾಡ್ಕೋತೇವೆ. ನಾನು ಯಾವಾಗಲೂ ಹೇಳ್ತಿರ್ತೀನಿ, power
Imagination come to true ಅಂತನಾ?
ಕಮ್ ಟು ಟ್ರೂ ಅಂತಲ್ಲ, you have to and you can imagine only what you want, but people are imagining what they don't want. ಏನು ಬೇಡವೋ ಅದ್ರ ಬಗ್ಗೆ ಜಾಸ್ತಿ ಇಮ್ಯಾಜಿನೇಷನ್. ಕಷ್ಟ ಬೇಕಾ ನಿಮಗೆ ಜೀವನದಲ್ಲಿ?
ಯಾರು ಇಷ್ಟಪಡಲ್ಲ.
ಬಟ್ ಎಷ್ಟು ಜನ ಮುಂದೆ ಕಷ್ಟ ಬಂದರೆ ಅಂತ ಯೋಚನೆ ಮಾಡ್ತಾರೆ. ಕಷ್ಟ ನಂಗೆ ಬಂದರೆ ಅಂತ ಯಾಕೆ ಯೋಚನೆ ಮಾಡಬೇಕು
ಹೌದು.
ಅಲ್ವಾ? ಈಗ ಸ್ಕೂಲಿಗೆ ಹೋದ ಮಗು ಮನೆಗೆ ಬರೋದು ಲೇಟ್ ಆದರೆ ನನ್ನ ಮಗ ಯಾರ ಜೊತೆ ಆಟ ಆಡ್ತಿದ್ದಾನೆ ಅಂತ ಯೋಚನೆ ಮಾಡಲ್ಲ ಅಪ್ಪ ಅಮ್ಮ.
ಯಾರಾದ್ರು ಕಿಡ್ನಾಪ್ ಮಾಡ್ಬಿಟ್ರಾ?
ನನ್ನ ಮಗನ ಕಿಡ್ನಾಪ್ ಮಾಡಿದ್ರ, ನನ್ನ ಮಗಂಗೆ ಆಕ್ಸಿಡೆಂಟ್ ಆಯಿತು, ನನ್ನ ಮಗ ಊರ್ಬಿಟ್ಟು ಓಡೋದು, ಬರೀ ಬೇಡದಿರೋದನ್ನೇ ಯೋಚನೆ ಮಾಡೋದ್ರಿಂದ ನಿಮಗೆ ಟೆನ್ಷನ್ಸ್ ಜಾಸ್ತಿ ಆಗುತ್ತೆ, ಸ್ಟ್ರೆಸ್ ಜಾಸ್ತಿ ಆಗುತ್ತೆ, ಕೆಲವು ಸಲ ಮ್ಯಾನಿಫೆಸ್ಟ್ ಆಗಿಬಿಡುತ್ತೆ, ಅಂದರೆ ನಡೆದೋಗ್ಬಿಡುತ್ತೆ.
ನೆಗೆಟಿವ್. ಹಾಂ, ಓಕೆ. ಹಾಂ
ಹಿಂದೆ ಕೆಟ್ಟದಾಗ ಮಾತಾಡಿದಾಗ ಮನೇಲಿ ಏಯ್ ಸುಮ್ಮನಿರೋ ಅಸ್ತು ದೇವತೆ, ಅಶ್ವರ್ಯ ದೇವತೆಗಳು ಅಸ್ತು ದೇವತೆಗಳು ಅಸ್ತು ಅಂದ್ಬಿಡ್ತಾರೆ ಅಂತ ಯಾಕಂತಿದ್ರು ಅಂದರೆ that is manifestation.
ಹಾ, ಬಿಡ್ತು ಬಿಡ್ತು ಅನ್ನೋ.
ನೋಡಿ, ಇದೆಲ್ಲವೂ ಬೇಸಿಕಲಿ ಉಪಮಾನ ಉಪಮೇಯಗಳನ್ನು ಯೂಸ್ ಮಾಡಿಕೊಂಡು ವ್ಯಾಖ್ಯಾನ ಮಾಡ್ತಿದ್ರು ನಮ್ಮ ಕಡೆ ಕಲೆಯವರು ಹಿಂದಿನಿಂದ. ಅದೇ ಮೆಟಾಫರ್ಸ್.
ಓಕೆ.
ಮೆಟಾಫರ್ಸ್ ಬಗ್ಗೆ ಹೋಗ್ಬಿಟ್ರೆ ದೊಡ್ಡ ವಿಷಯ ಆಗುತ್ತೆ, ಬೇಡ. ನಾನು ಏನು ಹೇಳೋಕೆ ಕೊಟ್ಟಿದ್ದೆ ಅಂದರೆ, ಸಂತೋಷವಾಗಿರಬೇಕು ಅಂದರೆ ಎಲ್ಲರ ಜೀವನದಲ್ಲೂ ಒಂದು ಯುದ್ಧ ನಡೀತಾ ಇರ್ತದೆ. I want to be right versus I want to be happy ಅಂತ. ಈಗ ನೀವು ಹ್ಯಾಪಿಯಾಗಿರಬೇಕು ಅಂತ ನಿಮಗೆ ಅನಿಸ್ಬಿಟ್ರೆ ಎಲ್ಲ ಕಡೆನೂ I want to be right ಅನ್ನೋದು ಬಿಟ್ಬಿಡ್ಬೇಕು.
ಎಲ್ಲೇ ಇದ್ರು ಹ್ಯಾಪಿ.
I want to be right ಅಂತ ಪ್ರೂವ್ ಮಾಡೋಕ್ಕೆ ಹೋದರೆ ಕೆಲವು ಸಲ ನೀವು ರೈಟಾಗಿ ಇದ್ದರೂ ಕೂಡ ಬೇಡದೇ ನಡೀತದೆ. ಆಗ you will lose your happiness. ಅದಕ್ಕೆ if you really want to be happy, don't try to prove that you are right.
Yes.
If you want to prove that you are right all the time, then please don't try to be happy. It is not possible.
It never be possible.
ಅದಕ್ಕೆ ಹೇಳೋದು ನಾನು, ಸಂತೋಷ ಅಂದರೆ ಬೇರೆ ಏನೂ ಇಲ್ಲ, ನಮ್ಮ ಊಹಾ ಶಕ್ತಿ, ನಮ್ಮ ಕಲ್ಪನಾ ಶಕ್ತಿ. ಈಗ ನಗು ಯಾವಾಗ ಬರುತ್ತೆ? ಖುಷಿಯಾದಾಗ ಬರುತ್ತೆ.
ಏನಾದರೂ ಇಷ್ಟ ಆದಾಗ ನಾನು
ನಾನು ಸಿಂಪಲ್ ರಿವರ್ಸ್ ಟೆಕ್ನಾಲಜಿ ಮಾಡಲಾ? ಸುಮ್ಮನೆ ನಗಿ ನೋಡೋಣ.
ಸುಮ್ಮನೆ.
ಈಗ ಖುಷಿ ಆದ್ರೆ ನೋಡಿ ನೀವು, ನಗು ಖುಷಿಯಾದಾಗ ನಗು ಹೆಂಗೆ ಬರುತ್ತೋ ನಕ್ಕಾಗ್ಲೂ ಖುಷಿ ಆಗುತ್ತೆ.
ಹಾ.
ಅದಕ್ಕೇನೆ ಸದಾ ನಗ್ತಾ ಇರಿ ಅಂತ ಹೇಳೋದು. ಹಸನ್ಮುಖಿಯಾಗಿರಿ, ಸಾಧ್ಯವಾದಾಗೆಲ್ಲ ನಗ್ತಾ ಇರಿ. ಯಾಕೆ ಹೇಳ್ತೀವಿ ಅಂದರೆ ಅದೇ ಖುಷಿ, ಖುಷಿಯಾಗಿರಿ. ಈಗ ನಾನು ನಿಮ್ಮನ್ನು ಇಲ್ಲಿ ಕೂತ್ಕೊಂಡು ಇಷ್ಟು ಡಿಸ್ಟೆನ್ಸಲ್ಲಿ ಇದ್ದೀನಲ್ಲ, ನಿಮ್ಮ ಕಣ್ಣಲ್ಲಿ ನೀರು ಬರ್ಸಲ್ಲ ನಾನು?
ಹಾ, ಬಸ್.
ನಾನು ಬರ್ಸ್ಬೇಕಾಗಿಲ್ಲ, ನೀವೇ ಬರ್ಸ್ಕೋಬೋದು. ನಿಮಗೆ ಬೇಡದಿರೋ ಯಾವುದೋ ಕಹಿ ಘಟನೆನ ಮನಸ್ಸಿಗೆ ತಂದ್ಕೊಂಡ್ರೆ
ಹಾ.
ಅಳು ಬರುತ್ತೆ, ಅಳು ಬಂದರೆ ದುಃಖ ಆಗುತ್ತೆ. ಸೊ ದುಃಖ ಎಲ್ಲಿದೆ? ನಿಮ್ಮೊಳಗೆ ಇದೆ. Again it is a feeling. ಸುಖ ಆಗ್ಬೋದು, ದುಃಖ ಆಗ್ಬೋದು, ಯಾವುದೇ ಎಮೋಷನ್ನು ನಿಮ್ಮೊಳಗಡೆನೇ ಇದೆ. ಅದನ್ನು ಜಾಗೃತಗೊಳಿಸ್ಕೊಳ್ಳುವಾಗ ನಾವು ಯಾವುದನ್ನು ಜಾಗೃತಗೊಳಿಸ್ಕೋಬೇಕು, ಯಾವುದನ್ನು ಉಪಯೋಗಿಸ್ಕೋಬೇಕು, ಯಾವುದನ್ನು ಉಪಯೋಗಿಸ್ಕೋಬಾರ್ದು ಅನ್ನೋದು ನಮ್ಮ ವಿವೇಚನೆಗೆ ಬಿಟ್ಟಿದ್ದು. ಅದರಲ್ಲಿ ನಾವು ಚೂಸಿ ಆಗಬೇಕು, ಅದರಲ್ಲಿ ನಾವು ಕರೆಕ್ಟಾಗಿ ಏನು ಬೇಕೋ ಅದನ್ನು ಉಪಯೋಗಿಸ್ಕೋಬೇಕು.
ಚೂಸ್ ಮಾಡಿ.
ಈಗ ನಿಮಗೆ ಬೇಜಾರಾಗಿ ಇರೋಕ್ಕೆ ಇಷ್ಟನಾ?
ಅಫ್ಕೋರ್ಸ್ ಇಲ್ಲ.
ಎಷ್ಟೋ ಜನ ಬೇಜಾರವಾಗೇ ಇರೋಕ್ಕೆ ಇಷ್ಟಪಡ್ತಾರೆ. ಯಾಕೆ ಅಂದರೆ that has become their king emotion. ಏ ಇವತ್ತು ಯಾಕೋ ಮೂಡೇ ಇಲ್ಲ ಕಣೋ, ಯಾಕೆ ಮೂಡಿಲ್ಲ ಗೊತ್ತಿಲ್ಲ, ಮೂಡ್ ಅಂದ್ರೆ ಏನು ಅಂತ ಗೊತ್ತಿಲ್ಲ, ಮೂಡ್ ಹೆಂಗೆ ಬರುತ್ತೆ ಅಂತ ಗೊತ್ತಿಲ್ಲ, ಬಟ್ ಯಾಕೋ ನಂಗೆ ಇವತ್ತು ಮೂಡಿಲ್ಲ.
ಯಾ, ನಾನು ಕೇಳಿದ್ದೀನಿ. ಮೂಡಿಲ್ಲ.
ಸೊ ಉಪಯೋಗ ಏನು ಅಂದರೆ, ಸಂತೋಷವಾಗಿರೋದಕ್ಕೋಸ್ಕರನೇ ನಾವು ಹುಟ್ಟಿದ್ದೀವಿ. ಈ ಸಣ್ಣ ಕಲ್ಪನೆ ನಮಗೆ ಬಂದುಬಿಟ್ರೆ ನಾನು ಸಂತೋಷವಾಗಿರ್ತೀನಿ, ನೀವು ಸಂತೋಷವಾಗಿರ್ತೀರಿ, ಇಡೀ ಪ್ರಪಂಚನೇ ಸಂತೋಷವಾಗಿರುತ್ತೆ.
ಜೊತೆಗಿರೋದು.
ಇವತ್ತು ಅದರ ಕೊರತೆ ನಂಗೆ ಕಾಣ್ತಾ ಇದೆ. ಅದೆಲ್ಲೋ ಒಂದು ಕಡೆ ತುಂಬ ಬೇಜಾರಾಗುತ್ತೆ. ಇದಕ್ಕೆ ಕಾರಣ ಮೆಟೀರಿಯಲಿಸ್ಟಿಕ್ ಕನೆಕ್ಷನ್ನು, ಮೆಟೀರಿಯಲಿಸ್ಟಿಕ್ ಕಂಪ್ಯಾರಿಸನ್.
ಅವ್ರು ಕಾರ್ ತಗೊಂಡ್ರು, ಬಂಗ್ಲೆ ತಗೊಂಡ್ರು, ಈ ಥರದ್ದೇ.
ಇವತ್ತು ಮಮತಾಶ್ರೀ ಹೊಸದೊಂದು BMW ತೊಗೊಂಡ್ರು, ನಾನು ತೊಗೊಂಡಿಲ್ಲ.
ಹಾ, ನಾನು ತಗೊಂಡಿಲ್ಲ, ಏಕೆ,
ಹಿಂಗಿದ್ದು ಹುಡುಗಿ ಹೆಂಗೆ ಬೆಳೆದ್ಬಿಟ್ಲು, ಹೆಂಗೆ ಬೆಳೆದ್ಲು ಅನ್ನೋದಕ್ಕಿಂತ ಹೆಂಗಾಗ್ಬಿಟ್ಲು, ಅಯ್ಯೋ ದೇವ್ರ ಇದೇನು ಹಿಂಗಾಗ್ಬಿಡ್ತು ಅಂದರೆ ನಿಮಗೇನೋ ಜೀವನದಲ್ಲಿ ದೊಡ್ಡ ಸಮಸ್ಯೆ ಆಯಿತು ಅನ್ನೋ ಥರ ಯೋಚನೆ ಮಾಡೋಕ್ಕೆ ಶುರು ಆಗ್ಬಿಡ್ತಾರೆ ಜನ.
ಹೆಂಗ್ ಬೆಳೆದ್ಲು, ಸಮಸ್ಯೆ ಆಯ್ತು.
ಆಯಿತು ಅನ್ನೋ ಥರ ನೀವು ಬೆಳೆದ್ರೆ ನನಗೇನೋ ಸಮಸ್ಯೆ ಆಯಿತು ಅನ್ನೋ ಥರ ಯೋಚನೆ ಮಾಡೋಕ್ಕೆ ಶುರು ಮಾಡಿಬಿಡೋದು.
ಹಾ, ಹೌದು.
ಸೊ ಈ ಥರದ್ರಿಂದ ಜನ ಇವತ್ತು ಸಂತೋಷನ ಕಳ್ಕೊತಾ ಇದ್ದಾರೆ ಅನ್ನೋದಕ್ಕಿಂತ ಅನುಭವಿಸ್ತಾ ಇಲ್ಲ.
ಏನಾಗಿದೆ ಅಂತ ಹೇಳಿದ್ರೆ, ಹೇಳಿದ್ರಲ್ಲ ಮೆಟೀರಿಯಲಿಸ್ಟಿಕ್ ಅಂದ್ರೆ ಏನೋ ತಗೊಂಡ್ ಬಂದ್ರೆ ಅದು ನನಗೆ ಖುಷಿ, ಕೊಟ್ರೆ ಖುಷಿ, ಗಿಫ್ಟ್ಸ್ ಅಂದ್ರೆ ಖುಷಿ, ಈ ತರ ಮನೇಲಿರೋ ಸಂತೋಷನ ಬಿಡ್ತಾ ಇದ್ದಾರೆ. That's true. ಇನ್ನೊಂದು ನೋಡೋಕಾದ್ರೆ ಫುಡ್ ಬಗ್ಗೆ ಮಾತಾಡ್ಬೇಕಿತ್ತು ಸರ್. ಫುಡ್ ಅನ್ನೋದು ಮನಸ್ಥಿತಿನ ಅಥವಾ ದೇಹಕ್ಕೆ ಬೇಕಾಗಿರೋದಾ?
ಇದು ನೀವು ತುಂಬ ದೊಡ್ಡ ದೊಡ್ಡ ಪ್ರಶ್ನೆಗಳು ಕೇಳ್ತಿದ್ರಿ. ಈಗ ನಿಮಗೆ ಈ ಹಿಮಾಲಯದ ಕಡೆ ಎಲ್ಲ ಹೋದರೆ ಕೆಲವು ದೊಡ್ಡ ದೊಡ್ಡ ಬಾಬಾಗಳಿರ್ತಾರೆ ಗೊತ್ತಾ? ದೊಡ್ಡ ದೊಡ್ಡ ಬಾಬಾಗಳು, ತುಂಬ ವರ್ಷಗಳಿಂದ ಅಲ್ಲೇ ಇರೋರು, ಎಷ್ಟೆಷ್ಟೋ ದಿವಸ ಆಹಾರನೇ ಸೇವಿಸಲ್ವಂತೆ.
ಹೌದು,
ಹೆಂಗೆ ಬದುಕ್ತಾರೆ ಅವ್ರು ಮತ್ತೆ?
ಗಾಳಿ.
ನೋಡಿ, ಬದುಕೋದಕ್ಕೆ ಆಹಾರ ಬೇಕು, ಆಹಾರವೇ ಬದುಕು ಆಗಬಾರ್ದಲ್ವಾ? ಅಂದರೆ ಇನ್ನೂ ಸರಳವಾಗಿ ಹೇಳ್ಬೇಕು ಅಂದರೆ ತಿನ್ನೋಕೆ ಬದುಕಬೇಕು
ಬದುಕಕ್ಕೆ ತಿನ್ಬಾರ್ದು ಅಂತನಾ?
ಅಲ್ಲ, ತಿನ್ನೋಕೆ ಬದುಕಬೇಕು ಅಂತ ಅನ್ಕೊಂಡ್ಬಿಟ್ಟಿದೆ ಜನ, ಬದುಕೋಕೆ ತಿನ್ಬೇಕಷ್ಟೆ. ಆಮೇಲೆ ನೋಡಿ, ಈಗ ಬೆಳಿಗ್ಗೆ ಬ್ರೇಕ್ಫಾಸ್ಟಲ್ಲಿ ಒಂದು ಇಡ್ಲಿ ವಡೆ, ಎರಡು ಇಡ್ಲಿ ಒಂದು ವಡೆ, ಚಟ್ನಿ ಸಾಂಬಾರು ಎಲ್ಲ ಸೇರಿಸಿದ್ರೆ ಈಸಿಯಾಗಿ ಒಂದು 2,500-3,000 ಕ್ಯಾಲೋರೀಸ್ ಆಗಿಬಿಡುತ್ತೆ. ಒಬ್ಬ ಆರೋಗ್ಯವಂತ ಮನುಷ್ಯನ ಶರೀರಕ್ಕೆ ಪ್ರತಿನಿತ್ಯ ಬೇಕಾಗಿರೋದೇ ನನ್ನ ಪ್ರಕಾರ ಒಂದು 2,000-2,500 ಕ್ಯಾಲೋರೀಸ್ ಸಾಕು. ನಾವೇನು ಮಾಡ್ತೀವಿ, ಬೆಳಗ್ಗೆ ತಿಂಡಿಗೆ 2,500 ಕ್ಯಾಲೋರಿ ತಿನ್ಕೊಂಡು, ಮಧ್ಯಾಹ್ನ ಮತ್ತೆ ಬಿರಿಯಾನಿ, ಅದ್ರ ಮೇಲೆ ಸ್ವೀಟು, ಐಸ್ ಕ್ರೀಮು, ಬೀಡ, ಬಾಳೆಹಣ್ಣು ಎಲ್ಲ ತಿನ್ಕೊಂಡು, ರಾತ್ರಿ ಮತ್ತೆ ಇನ್ನೊಂದು ಭರ್ಜರಿ ಊಟ, ಊಟಕ್ಕೆ ಮುಂಚೆ ಏನಾದ್ರು ಸಾಧ್ಯ ಇದ್ದರೆ, ಹ್ಯಾಬಿಟ್ಸ್ ಇದ್ದರೆ ಮತ್ತೆ ಪಾರ್ಟಿ ಎಲ್ಲ ಮಾಡಿಕೊಂಡ್ರೆ ಶರೀರ ಹೆಂಗೆ ತಡ್ಕೊಳ್ಳುತ್ತೆ? ನಿಮ್ಮೊಂದು ವಿಷಯ ಗೊತ್ತಿರಲಿ, ನಮ್ಮ ಶರೀರದಲ್ಲಿ ಉತ್ಪತ್ತಿಯಾಗೋ ಎನರ್ಜಿನಲ್ಲಿ ಆಲ್ಮೋಸ್ಟ್ 60 to 63% ಬರೀ ಯೋಚನೆ ಮಾಡೋದಕ್ಕೆ ಯೂಸ್ ಮಾಡ್ತೀವಿ ನಾವು.
ಯೋಚನೆ ಮಾಡೋದು, ಏನ್ ಮಾಡ್ಬೇಕು, ಏನ್ ತಿನ್ಬೇಕು, ಆ ಥರನಾ?
ಅಲ್ಲ ಅದು ತನ್ನಿಂದ ಬರ್ತಿರ್ತಲ್ಲ, ಥಾಟ್ ಪ್ರಾಸೆಸ್ ಕಂಟಿನ್ಯೂಸ್ ಅಲ್ಲ, ಆ ಥಾಟ್ಸ್ಗೋಸ್ಕರ ನಮ್ಮ ಎನರ್ಜಿ ಯೂಸ್ ಆಗುತ್ತೆ. ಬಟ್ ಜನ ಏನು ತಿಳ್ಕೊಂಡಿದ್ದಾರೆ ಅಂದರೆ, ನಾನು ಹಾರ್ಡ್ ವರ್ಕ್ ಮಾಡ್ತಿದ್ದೀನಿ, ನಾನು ಜಾಸ್ತಿ ತಿನ್ನಬೇಕು ಅಂತ. ಹಂಗಲ್ಲ, ಪ್ರತಿಯೊಬ್ಬರ ಶರೀರಕ್ಕೂ ಅವ್ರವ್ರ ಶರೀರದ ರಚನೆಗೆ ಅನುಗುಣವಾಗಿ ಆಹಾರ ಬೇಕು. ಬಟ್ ಆಹಾರ ಎಷ್ಟು ಬೇಕು ಅಂತ ಅದು ಅವ್ರವ್ರ ವಿವೇಚನೆಗೆ ಬಿಟ್ಟಿದ್ದು. ಬಟ್ ನನ್ನ ಪ್ರಕಾರ ಈಗ ನೋಡಿ, ಗಾದೆ ಮಾತಿದೆಯಲ್ಲ ನಮ್ಮಲ್ಲಿ, ಒಂದೊತ್ತುಂಡವ
ಯೋಗಿ.
ಎರಡೊತ್ತುಂಡವ ಜೋಗಿ, ಮೂರೊತ್ತುಂಡವ ಭೋಗಿ.
ಭೋಗಿ.
ಆ್ಯಕ್ಚುಲಿ ರೋಗಿ ಅಂತಾರೆ ಮೂರೊತ್ತುಂಡವ, ನಾಲ್ಕೊತ್ತುಂಡವನು ಹೊತ್ಕೊಂಡು ಹೋಗಿ ಅಂತ.
ಮೂರೊತ್ತನ್ನು ಹತ್ಕೊಂಡು ಹೋಗಿ.
ಇವತ್ತು ಡಾಕ್ಟ್ರುಗಳೇ 5 ಸಲ ತಿನ್ನಿ ಅಂತ ಅಡ್ವೈಸ್ ಮಾಡ್ತಾರೆ ಡಯಾಬಿಟಿಸ್.
ಅಂದ್ರೆ ಬ್ರೇಕ್ ಮಾಡ್ಕೊಂಡು ತಿನ್ನಿ ಅಂತ ಹೇಳಿ,
ಖಂಡಿತ ಅವಶ್ಯಕತೆ ಇಲ್ಲ ಆಯುರ್ವೇದ ಅಂತೆಲ್ಲ ಮಾಡ್ತಾರೆ.
2 2 ಅವರ್ಸ್ ತಿನ್ನಿ ಅಂತೆಲ್ಲ.
ಅದು ಯಾಕೆ ಅಲೋಪತಿನಲ್ಲಿ ಯಾಕೆ ಹಂಗೆ ಹೇಳ್ತಾರೋ ನನಗಂತೂ ಗೊತ್ತಿಲ್ಲ, ನನಗೆ ಸರಿ ಅಂತಲೂ ಅನ್ಸಲ್ಲ. ಆ್ಯಕ್ಚುಲಿ ಸ್ಪೀಕಿಂಗ್, ನಿಮ್ಮ ಲಂಘನಂ ಪರಮೌಷಧಂ ಅಂತಾರೆ ಆಯುರ್ವೇದದಲ್ಲಿ.
ಓಕೆ, ಲಂಗಂ.
ಲಂಘನಂ ಅಂದ್ರೆ, ಲಂಘನ ಅಂದರೆ ಉಪವಾಸ.
ಓಕೆ, ಹೌದು, ವಾರದಲ್ಲಿ ಒಂದಿನ ಉಪವಾಸ ಇದ್ರೆ ಒಳ್ಳೇದು.
ಒಂದು ದಿವಸ ಉಪವಾಸ ಇದ್ರೆ ನಿಮ್ಮ ಸಿಸ್ಟಮ್ ಕ್ಲೀನ್ ಆಗುತ್ತೆ. ಆಮೇಲೆ ಫುಡ್ಡು ಅಷ್ಟೇ. ಈಗ ನಮ್ಮ ಕಲ್ಚರ್ ಎಷ್ಟು ಅದ್ಭುತವಾಗಿತ್ತು ಅಂದರೆ, ಸೂರ್ಯಾಸ್ತ ಆದಮೇಲೆ ತಿಂತಿರ್ಲಿಲ್ಲ, ಸೂರ್ಯೋದಯದಕ್ಕೆ ಮುಂಚೆ ಏನೂ ತಿಂತಿರ್ಲಿಲ್ಲ.
ಹೌದು.
ದಿನಕ್ಕೆ ಎರಡೇ ಹೊತ್ತಿಗೆ. ರೈತ ಏನು ಮಾಡ್ತಿದ್ದ? ಬೆಳಗ್ಗೆ ಹೇಳ್ತಿದ್ದ, ಹೊಲಕ್ಕೆ ಹೋಗ್ತಿದ್ದ, ಹೆಂಡತಿ ಮನೇಲಿ ಅಡುಗೆ ಮಾಡ್ತಿದ್ಲು, ಊಟ ತೊಗೊಂಡೋಗೋರು, ಇಬ್ಬರು ಒಟ್ಟಿಗೆ ಕೂತ್ಕೊಂಡು ಊಟ ಮಾಡೋರು 11:30 12 ಗಂಟೆಗೆ.
ಹೊಲಕ್ಕೆ ಹೋಗ್ತಿದ್ದ, ಆಮೇಲೆ ಬರ್ತಿದ್ದ, ತಗೊಂಡು ಹೋಗ್ತಿದ್ದ.
ಮರದ ನೆರಳಲ್ಲಿ ಸ್ವಲ್ಪ ಹೊತ್ತು ಮಲಗಿರೋರು, ರೆಸ್ಟ್ ತೊಗೊಳ್ಳೋರು, ಮತ್ತೆ ಕೆಲಸ ಮಾಡೋರು. ಸಾಯಂಕಾಲ ಸೂರ್ಯಾಸ್ತ ಆಗೋ ಟೈಮಿಗೆ ಮನೆಗೆ ಬರೋರು, ಅಡುಗೆ ಮಾಡ್ಕೊಂಡು ಊಟ ಮಾಡಿ 7 ಗಂಟೆಗೆ ಮಲ್ಕೊಳ್ಳೋರು. ಆರೋಗ್ಯವಾಗಿದ್ದರಾ?
ಹೌದು, ಬೆಟರ್.
ಬಟ್ ಸಿಟಿನಲ್ಲಿ ಹಂಗಿದೀವಾ?
ಒಂದೊಂದಕ್ಕೂ ಒಂದೊಂದು ಸಮಸ್ಯೆಗಳು.
ಇದರಿಂದ ನೀವು ಕೇಳಿದ ಪ್ರಶ್ನೆಗೆ ಉತ್ತರ ಏನಪ್ಪ ಅಂದರೆ, ಆರೋಗ್ಯಕ್ಕೆ ಆಹಾರ ಮುಖ್ಯ.
ಬಟ್ ಮನಸ್ಸು ಅಷ್ಟೇ ಮುಖ್ಯ. ಆಹಾರದಲ್ಲಿ ಆಹಾರ ಉತ್ಕೃಷ್ಟವಾಗಿ ಗುಣಮಟ್ಟ ಚೆನ್ನಾಗಿರ್ಬೇಕು ಹೊರತು ಕ್ವಾಂಟಿಟಿ ಅಲ್ಲ, ಕ್ವಾಲಿಟಿ ಚೆನ್ನಾಗಿರಬೇಕು. ಮತ್ತು ಆಹಾರ ನನ್ನ ಪ್ರಕಾರ ಇವತ್ತಿನ ಕಾಲಕ್ಕೆ ನಾವು ಆಹಾರನ ನಾವೆಲ್ಲ ಅವಶ್ಯಕತೆಗಿಂತ ಜಾಸ್ತಿ ಸೇವಿಸ್ತಾ ಇದ್ದೀವಿ, no doubt about it.
ಅಂದ್ರೆ
Simple ರೀ, ನಿಮ್ಮ ಮನೇಲಿ ಹಬ್ಬ ಆದಾಗ ಮುಂಚೆ ಎಲ್ಲ ನನ್ನ ಬಾಲ್ಯದಲ್ಲಿ ನಮ್ಮ ಮನೇಲಿ ಎಲ್ಲ ಸವಲತ್ತುಗಳು ಇದ್ದು ತಕ್ಕಷ್ಟು ಶ್ರೀಮಂತಿಕೆ ಇದ್ದರೂ ಕೂಡ ಹಬ್ಬದಲ್ಲಿ ಸ್ವೀಟ್ ಮಾಡೋರು,
ಹ್ಮ್ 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 ಹೌದು, ಒಬ್ಬಟ್ಟು ಈ ತರ
ಯಾರು ರಿಲೇಟಿವ್ಸ್ ಬಂದಾಗ ಸ್ಪೆಷಲ್ ನಾನ್ ವೆಜ್ ಊಟ ಮಾಡೋರು.
ಪಾಯಸ ಈ ತರ.
ಹಾಂ, ಬಿಟ್ಟರೆ ಇನ್ನು ನಮಗೆ ಯಾವಾಗಲೂ ಮಾಮೂಲಿ ಊಟ ತಿಂಡಿ ತರಕಾರಿ ಇದರಲ್ಲೇ ಜೀವನ ನಡೀತಾ ಇತ್ತು.
ಹೌದು, ಪ್ರತಿದಿನ ನೆನ್ಸ್ಕೊಂಡಾಗೆಲ್ಲ ಆರ್ಡರ್ ಮಾಡೋದು.
ಇವಾಗ ಪ್ರತಿದಿನ ಸ್ವೀಟ್ ಇರುತ್ತೆ, ಪ್ರತಿದಿನ ನಾನ್ ವೆಜಿಟೇರಿಯನ್ಸ್ ಮನೇಲಿ ನಾನ್ ವೆಜಿಟೇರಿಯನ್ ಇರುತ್ತೆ. ಸೊ ಪ್ರತಿದಿನ ಹಬ್ಬ ಆದಾಗ ಹಬ್ಬಕ್ಕೆ ಎಲ್ಲಿದೆ ಬೆಲೆ? ಶರೀರಕ್ಕೆ ಬೇಕಾ ಯೋಚನೆ ಮಾಡಿ, ಅಷ್ಟು ಊಟ ಅಷ್ಟು ಆಹಾರ. So simple.
ನಾನು ಅದು ಬಟ್ ಇನ್ನೂ ಕ್ಲಾರಿಟಿ ಕೊಟ್ಟಿಲ್ಲ ಸರ್. ಇವಾಗ ಫುಡ್ ತಗೊಳ್ಳೇಬೇಕಾ ದೇಹಕ್ಕೆ? ಬದುಕಕ್ ನೀವು ಹೇಳಿದ್ರಿ ಬದುಕಕ್ಕೋಸ್ಕರ ತಿನ್ಬೇಕು, ತಿನ್ನಕ್ಕೋಸ್ಕರ ಬದುಕಬಾರ್ದು ಅಲ್ವಾ?
Of course.
ಇವಾಗ ಫುಡ್ ಹೇಗೆ ನಾವು ತಿನ್ಲೇಬೇಕಾ, ಇಂತಿಂಥ ಟೈಮ್ಗೆ ತಿನ್ಬೇಕು ಅನ್ನೋದೇನಾದ್ರೂ ರೂಲ್ಸ್ ರೆಗ್ಯುಲೇಷನ್ಸ್ ಇದೆಯಾ?
ಇಲ್ಲ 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 ಇಲ್ಲ.
ಹಸ್ದಾಗ್ ತಿಂದ್ರೆ
ಹಸ್ದಾಗ ತಿಂದರೆ ಸಾಕು. ಆಮೇಲೆ ನಿಮ್ಮ ಶರೀರಕ್ಕೆ ಹಸಿವು ಅರ್ಥ ಆಗಲ್ಲ,
ಹಸಿವು ಅರ್ಥ ಆಗಲ್ಲ.
ಹಸಿವು ಅಂತ ಶರೀರ ಫಿಸಿಯಾಲಜಿಕಲಿ ನಿಮಗೆ ಹಸಿವು ಅಂತಿಲ್ಲ. ಶಾರೀರಿಕವಾಗಿ ನಾವು ಇವು ಹೊಟ್ಟೆ ಹಸಿತದೆ ಅಂತೀವಲ್ಲ,
ಅಲ್ಲ, ಮತ್ತೆ ಸುಸ್ತಾಗುವಂಥದ್ದು ಕೆಲವೊಬ್ರಿಗೆ ತಲೆ ಸುತ್ತುತ್ತೆ, ತಲೆನೋವು ಬರುತ್ತೆ.
ಅದೇ ಫೀಲಿಂಗು, ಅದೇ ಫೀಲಿಂಗು. ಅಂದರೆ ಪ್ರತಿದಿನ ಬೆಳಗ್ಗೆ 9 ಗಂಟೆಗೆ ತಿಂಡಿ ತಿಂತಿದ್ವಿ, ಇವತ್ತು ತಿಂದಿಲ್ಲ ಅಂದಾಗ ನಿಮ್ಮ ಸಬ್ಕಾನ್ಷಿಯಸ್ ಹೇಳುತ್ತೆ, ಅಪ್ಪ 9 ಗಂಟೆಗೆ ತುಂಬ ಹಾಕೋತಿದ್ದಲ್ಲಪ್ಪ, ಇವತ್ತು ಹಾಕೊಂಡಿಲ್ಲ, ಅದು ಹಾಕೋ ಅಂತ ಸಬ್ಕಾನ್ಷಿಯಸ್ ಹೇಳಕ್ ಶುರು ಮಾಡುತ್ತೆ.
ಹ್ಮ್.
ಅದನ್ನು ನಾವು ಹಸು ಅಂತ ಕನ್ವರ್ಟ್ ಮಾಡ್ಕೊಂಡು ಅಯ್ಯೋ ನಂಗೆ ಹಸುವಾಯ್ತು, ಏನೂ ತಿಂದಿಲ್ಲ, ನಂಗೆ ತಲೆನೋವು ಬರ್ತಿದೆ ಅಂತ ಅನ್ಕೋತೀವಿ. ಬೇಸಿಕಲಿ ಹಸಿವು ಅಂತ ಶರೀರಕ್ಕೆ, ದೇಹಕ್ಕಾಗಲ್ಲ, ದೇಹಕ್ಕೆ ಆಹಾರ ಬೇಕು. ಯಾವಾಗ ಬೇಕು ಅಂದಾಗ ಅವಶ್ಯಕತೆ ಇದ್ದಾಗ ಬೇಕು, ದಿನಕ್ಕೊಂದು ಎರಡು ಹೊತ್ತು ಬೇಕು. ಅಷ್ಟು ಬಿಟ್ಟರೆ ಹೊತ್ತೊತ್ತಿಗೆ ತಿನ್ನಬೇಕು, ಹಸಿವು ಆಗಿಲ್ಲ ಅಂದರೆ ಸಮಸ್ಯೆ ಆಗುತ್ತೆ, ಈ ಥರದ್ದು ಯಾವ ಸಿದ್ಧಾಂತನೂ ಆ್ಯಕ್ಚುಲಿ ಇಲ್ಲ.